ಮೂರು ದಶಕಗಳಿಂದ ಹೋರಾಟ ನಡೆಸಿ ಯಶಸ್ವಿಯಾಗಿರುವ ಸಂಘಟನಾ ಚತುರ ಮಂದಕೃಷ್ಣ ಮಾದಿಗ ಅವರಿಗೆ ಕೇಂದ್ರ ಸರ್ಕಾರ ಪದ್ಮಶ್ರೀ. ಚಿಂತಾಮಣಿ: ಪರಿಶಿಷ್ಟ ಜಾತಿಯಲ್ಲಿನ ನೂರ ಒಂದು ಜಾತಿಗಳಿಗೆ ಆಯಾ ಜಾತಿಯ ಜನಸಂಖ್ಯೆಗೆ ಅನುಗುಣವಾಗಿ ಮೀಸಲಾತಿಯನ್ನು ಒದಗಿಸಲು ಕಳೆದ ಮೂರು ದಶಕಗಳಿಂದ ಹೋರಾಟ ನಡೆಸಿ ಯಶಸ್ವಿಯಾಗಿರುವ ಸಂಘಟನಾ ಚತುರ ಮಂದಕೃಷ್ಣ ಮಾದಿಗ ಅವರಿಗೆ ಕೇಂದ್ರ ಸರ್ಕಾರ ಪದ್ಮಶ್ರೀ ನೀಡಿರುವುದು ಸಂತಸವಾಗಿದೆ ಎಂದು ಕರ್ನಾಟಕ ಮಾದಿಗ ದಂಡೋರ ಮಾದಿಗ ಮೀಸಲಾತಿ ಹೋರಾಟ ಸಮಿತಿಯ ರಾಜ್ಯ ಮಹಾಪ್ರಧಾನ ಕಾರ್ಯದರ್ಶಿ ಜೆಎಂ ದೇವರಾಜ್ ತಿಳಿಸಿದರು. ತಾಲ್ಲೂಕಿನ ಕೈವಾರದ ಗವಿಯ ಬಳಿ ಸೋಮವಾರ ನಡೆದ ಮಾದಿಗ ದಂಡೋರದ ಪದಾಧಿಕಾರಿಗಳ ಸಭೆಯಲ್ಲಿ ಮಾತನಾಡಿದರು. ಮಾದಿಗ ದಂಡೋರ ಹೋರಾಟವನ್ನು ಸಂಘಟಿಸಿದರೂ ಎಲ್ಲ ಜಾತಿಗಳಿಗೂ ಮೀಸಲಾತಿಯ ವರ್ಗೀಕರಣವನ್ನು ಮಾಡಿಸಿದ ಒಳ ಮೀಸಲಾತಿಯ ಪಿತಾಮಹ ಅಭಿನವ ಅಂಬೇಡ್ಕರ್ ಎಂದು ಹೆಸರು ಗಳಿಸಿದ್ದಾರೆ. ಒಳಮೀಸಲಾತಿ ಹೋರಾಟದ ರೂವಾರಿಯಾಗಿದ್ದಾರೆ. ಕರ್ನಾಟಕದಲ್ಲೂ ಕಳೆದ ಮೂವತ್ತು ವರ್ಷಗಳಿಂದ ಒಳಮೀಸಲಾತಿಗಾಗಿ ಹೋರಾಟ ನಡೆಸಿದ್ದರ ಪ್ರತಿಫಲವಾಗಿ ಒಳಮೀಸಲಾತಿಯ ವರ್ಗೀಕರಣ ಅಂತಿಮ ಹಂತಕ್ಕೆ ಬಂದಿದೆ ಎಂದರು. ಒಳಮೀಸಲಾತಿಗೆ ಸುಪ್ರೀಂ ಕೋರ್ಟ್ ಹಸಿರು ನಿಶಾನೆ ತೋರಿಸಿದ ನಂತರ ಒಳಮೀಸಲಾತಿಯ ಸಂಪೂರ್ಣ ದತ್ತಾಂಶವನ್ನು ಸಂಗ್ರಹಿಸಲು ನ್ಯಾಯಮೂರ್ತಿ ನಾಗಮೋಹನದಾಸ್ ನೇತೃತ್ವದಲ್ಲಿ ಸಮಿತಿಯನ್ನು ರಚಿಸಲಾಗಿತ್ತು. ಸಮಿತಿ ಗಣತಿದಾರರ ಮೂಲಕ ಮನೆ ಮನೆಗೂ ಭೇಟಿ ನೀಡಿ ಜನಸಂಖ್ಯೆಯ ದತ್ತಾಂಶವನ್ನು ಸಂಗ್ರಹಿಸಲಾಗುತ್ತಿದೆ ಎಂದು ತಿಳಿಸಿದರು. ಗಂತಿದಾರರು ಕೆಲವು ಕಡೆ ಉತ್ತಮವಾಗಿ ಮಾಹಿತಿ ಸಂಗ್ರಹಿಸುತ್ತಿದ್ದಾರೆ. ಕೆಲವು ಕಡೆ ದತ್ತಾಂಶ ಸಂಗ್ರಹಿಸುವ ಮಾಹಿತಿಯ ಕೊರತೆಯಿಂದ ಕೆಲವು ತಪ್ಪುಗಳಾಗಿವೆ. ಇದನ್ನು ನ್ಯಾಯಮೂರ್ತಿ ನಾಗಮೋಹನದಾಸ್ ಅವರ ಗಮನಕ್ಕೆ ತರಲಾಗಿದ್ದು ಸರಿಪಡಿಸುವ ಭರವಸೆ ನೀಡಿದ್ದಾರೆ. ಇನ್ನೂ ಸಮಯವಿರುವುದರಿಂದ ಪರಿಶಿಷ್ಟ ಜಾತಿಯ ವಿವಿಧ ಜಾತಿಗಳ ಜನರು ತಮ್ಮ ತಮ್ಮ ಜಾತಿಯ ಕುರಿತು ಸರಿಯಾದ ಮಾಹಿತಿಯನ್ನು ಪಾರದರ್ಶಕವಾಗಿ ನೀಡಬೇಕು ಎಂದು ಮನವಿ ಮಾಡಿದರು. ರಾಜ್ಯದ ಮಾದಿಗ ದಂಡೋರ ಮೀಸಲಾತಿ ಹೋರಾಟ ಸಮಿತಿಯೂ ಸಹ ಹೋರಾಟದ ಮೂಲ ಪುರುಷ ಮಂದಕೃಷ್ಣ ಮಾದಿಗ ಅವರನ್ನು ರಾಜ್ಯಕ್ಕೆ ಕರೆಸಿ ಸನ್ಮಾನಿಸಲಾಗುವುದು ಎಂದು ತಿಳಿಸಿದರು. ಈ ವೇಳೆ ಸಮಾಜ ಮುಖಂಡರಾದ ಹೂಡಿ ಅಶೋಕ್ ಮೂರ್ತಿ, ಕಲಾ ಮಂಡಳಿ ರಾಜ್ಯ ಅಧ್ಯಕ್ಷರಾದ ಡಾಕ್ಟರ್ ಶ್ಯಾಮರಾಜ್, ಜಿಲ್ಲಾ ಅಧ್ಯಕ್ಷರಾದ ಎಎನ್ ಮಂಜುನಾಥ್, ಆಟೋ ಕೃಷ್ಣಪ್ಪ, ವಿದ್ಯಾರ್ಥಿ ಘಟಕ ರಾಜ್ಯ ಅಧ್ಯಕ್ಷ ಪ್ರಮೋದ್ ಕುಮಾರ್ ಜೆಡಿ, ಯುವಸೇನೆ ಜಿಲ್ಲಾ ಅಧ್ಯಕ್ಷರಾದ ನಾಗೇಶ್ ಸೇರಿದಂತೆ ಹೋಬಳಿ ಮತ್ತು ಗ್ರಾಮ ಮಟ್ಟದ ಮುಖಂಡರು ಸೇರಿದಂತೆ ಮತ್ತಿತರರು ಉಪಸ್ಥಿತಿ ಇದ್ದರು.
ನಮಸ್ಕಾರ. ಇವತ್ತು ವಿಶೇಷವಾಗಿ ಈ ಜಿಲ್ಲೆಯ ಮುಖ್ಯ ಮಾದಿಗ ದಂಡೋರದ ಎಂ ಆರ್ ಪಿ ಎಸ್ನ ಮುಖ್ಯ ಪದಾಧಿಕಾರಿಗಳನ್ನು ಒಂದು ಸಭೆಯನ್ನು ಕರೆದಿದ್ದೀವಿ. ಈ ಸಭೆಯ ಉದ್ದೇಶ ಏನಂದರೆ, ಕಳೆದ ಮೂರು ದಿನಗಳ ಹಿಂದೆ ಇಪ್ಪತ್ತೇಳನೇ ತಾರೀಕು ಕೇಂದ್ರ ಸರ್ಕಾರ ಮೂವತ್ತು ವರ್ಷಗಳ ಸುದೀರ್ಘವಾದಂತಹ ಹೋರಾಟದ ಒಬ್ಬ ಸಂಘಟನೆಯ ಚತುರರು, ಒಳ ಮೀಸಲಾತಿ ವರ್ಗೀಕರಣದ ಪಿತಾಮಹ ಅಭಿನವ ಅಂಬೇಡ್ಕರ್ ಅಂತಲೇ ಹೆಸರು ಪಡೆದಿರುವಂತಹ ಗೌರವ ಶ್ರೀ ಮಂದಕೃಷ್ಣ ಮಾದಿಗಣ್ಣನವರಿಗೆ ಕೇಂದ್ರ ಸರ್ಕಾರ ಪದ್ಮಶ್ರೀ ಒಂದು ಪ್ರಶಸ್ತಿಯನ್ನು ಕೊಟ್ಟು ಇವತ್ತು ಗೌರವಿಸಿದೆ. ಅದಕ್ಕೆ ಸಮಸ್ತ ಕರ್ನಾಟಕದ ವತಿಯಿಂದ ಅವರಿಗೆ ನಾವು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ಜೊತೆಗೆ ಆ ಪ್ರಶಸ್ತಿಯನ್ನು ಅವರ ಒಂದು ಕಾರ್ಯವೈಖರಿಯನ್ನು ಗುರುತಿಸಿ ಇವತ್ತು ಅವರನ್ನು ಗೌರವಿಸಿದಂತಹ ಕೇಂದ್ರ ಸರ್ಕಾರಕ್ಕೂ ಕೂಡ ನಾವು ಗೌರವಪೂರ್ವಕವಾದಂಥ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸ್ತಾ ಇದ್ದೀವಿ. ಹಾಗೆಯೇ ಕರ್ನಾಟಕ ರಾಜ್ಯದಿಂದ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಪ್ರತಿ ತಾಲೂಕು ಮತ್ತು ಜಿಲ್ಲೆಗಳಿಂದ ನಾವು ರಾಜ್ಯಾಧ್ಯಕ್ಷರಾದಂಥ ಬಿ ನರಸಪ್ಪನವರ ಅಧ್ಯಕ್ಷತೆಯಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಒಂದು ಮಹತ್ವದಂಥ ಒಂದು ಅವರಿಗೆ ಅಭಿನಂದನಾ ಸಮಾರಂಭವನ್ನು ಇಟ್ಕೋಬೇಕು ಅಂತೇಳಿ ನಾವೀಗಾಗಲೇ ರಾಜ್ಯ ಸಮಿತಿ ತೀರ್ಮಾನವನ್ನು ತಗೊಂಡಿದ್ದೀವಿ. ಆ ಸಮಯ ನಿಗದಿ ಆದ ಮೇಲೆ ನಾವೆಲ್ಲರೂ ಕೂಡ ರಾಜ್ಯ ಪ್ರವಾಸ ಮಾಡಿ ಸುಮಾರು ಲಕ್ಷಾಂತರ ಜನರೊಂದಿಗೆ ಅವರನ್ನು ಅಭಿನಂದಿಸಬೇಕು ಅಂತೇಳಿ ಇವತ್ತು ನಾವು ತೀರ್ಮಾನವನ್ನು ತಗೊಂಡಿದ್ದೀವಿ. ಕಾರಣ ಏನಂದರೆ, ಪರಿಶಿಷ್ಟ ಜಾತಿಯಲ್ಲಿ ನೂರ ಒಂದು ಜಾತಿಗಳ ಒಂದು ಭವಿಷ್ಯವನ್ನು ಇವತ್ತು ನಿರ್ಧರಿಸಿ ಅವರ ಒಂದು ಕೆಳ ಹಂತದಿಂದ ಇವತ್ತು ಪ್ರತಿ ಮನೆ ಮನೆಗೂ ಕೂಡ ಅವರ ಒಂದು ಫೋಟೋ ಇಡುವಂಥ ಒಂದು ಸನ್ನಿವೇಶ ಇವತ್ತು ಇದೆ. ಯಾಕಂದರೆ ನೂರ ಒಂದು ಜಾತಿಗಳಿಗೆ ಆಯಾ ಜಾತಿ ಜನಸಂಖ್ಯೆ ಆಧಾರದ ಮೇಲೆ ಮೀಸಲಾತಿಯನ್ನು ಒದಗಿಸಿಕೊಡುವಂಥ ಒಂದು ಮಹತ್ವದಂಥ ಕಾರ್ಯದ ಹೋರಾಟದ ರೂವಾರಿನೇ ಗೌರವಾನ್ವಿತ ಮಂದಕೃಷ್ಣ ಮಾದಿಗ ಅಂತ ಇವತ್ತು ನಾವೆಲ್ಲರೂ ಕೂಡ ಒಪ್ಕೋಬೇಕಾಗಿದೆ. ಯಾಕಂದರೆ ಯಾವುದೇ ಇವತ್ತು ಅವರು ಮಾದಿಗ ದಂಡೋರು ಎಂ ಆರ್ ಪಿ ಎಸ್ ಕಟ್ಟಿರ್ಬೋದು, ಆದರೆ ಅವರ ಹೋರಾಟ ಎಲ್ಲ ಜನಸಾಮಾನ್ಯರಿಗೂ ಕೂಡ ಇವತ್ತು ಒಳ್ಳೆ ರೀತಿಯಾದಂಥ ಒಂದು ಅವಕಾಶ ಮೀಸಲಾತಿಯಲ್ಲಿ ಸಿಕ್ಕಿರುವುದು ನಮ್ಮೆಲ್ಲರ ಕೂಡ ಅದೃಷ್ಟ ಅಂತ ಇವತ್ತು ನಾವು ಭಾವಿಸ್ತಾ ಇದ್ದೀವಿ. ಅದರ ಜೊತೆಯಾಗಿ ಕರ್ನಾಟಕ ರಾಜ್ಯದಲ್ಲೂ ಕೂಡ ನಾವು ಮೂವತ್ತು ವರ್ಷಗಳ ಸುದೀರ್ಘವಾದಂಥ ಅವರ ಜೊತೆಯಾಗಿ ಇವತ್ತು ಹೋರಾಟವನ್ನು ಮಾಡಿದ ಪ್ರತಿಫಲ ಇವತ್ತು ಆಗಸ್ಟ್ ಒಂದನೇ ತಾರೀಕು ಏನು ಸುಪ್ರೀಂ ಕೋರ್ಟ್ ಕೊಟ್ಟಂಥ ಆದೇಶದ ಪ್ರಕಾರವಾಗಿ ಈಗಾಗಲೇ ಹರಿಯಾಣ, ತೆಲಂಗಾಣ, ಆಂಧ್ರ ಪ್ರದೇಶದಲ್ಲಿ ಮೀಸಲಾತಿ ಹಂಚಿಕೆ ಆಗಿದೆ. ಕರ್ನಾಟಕದಲ್ಲೂ ಕೂಡ ದತ್ತಾಂಶದ ಒಂದು ಸಮಸ್ಯೆಯಿಂದಾಗಿ ಜಸ್ಟಿಸ್ ನಾಗಮೋಹನ್ ದಾಸ್ ಅವರು ಇವತ್ತು ಪ್ರತಿ ಹಳ್ಳಿಯಲ್ಲಿ ಕೂಡ, ಪ್ರತಿ ಗ್ರಾಮ ಗ್ರಾಮದಲ್ಲೂ ಕೂಡ ಪರಿಶಿಷ್ಟ ಜಾತಿಯಲ್ಲಿ ಬರುವಂತಹ ಪರಿಶಿಷ್ಟ ಜಾತಿಯಲ್ಲಿ ಬರುವಂತಹ ಜಾತಿಯ ಒಂದು ಜನಸಂಖ್ಯೆ ಮತ್ತು ದತ್ತಾಂಶ ಅನ್ನ ತೆಗೆದುಕೊಳ್ಳೋದಕ್ಕೆ ಈಗಾಗಲೇ ಜಾತಿ ಗಣತಿ ಆರಂಭವಾಗಿದೆ. ಈ ಜಾತಿ ಗಣತಿ ಆರಂಭ ಜೊತೆಗೆ ಸರ್ಕಾರ ಇವತ್ತು ಮೊದಲು ಜಾತಿ ಗಣತಿ ಆರಂಭದಲ್ಲಿದ್ದಂತಹ ಒಂದು ಚುರುಕು ಇವತ್ತು ಇಲ್ಲ ಅಂತ ಇವತ್ತು ಸರ್ಕಾರಕ್ಕೆ ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಯಾಕಂದರೆ ನಾಗಮೋಹನ್ ದಾಸ್ ಅವರು ಏನಕ್ಕೆ ಏನು ಅವರ ಒಂದು ಸಿಬ್ಬಂದಿ ಅವ್ರು ಏನು ಇವತ್ತು ಎಲ್ಲ ಶಿಕ್ಷಕರಿಗೆ ಒಂದು ಇದನ್ನು ಕೊಟ್ಟಿದ್ದಾರೆ ಜವಾಬ್ದಾರಿ. ಕೆಲವು ಶಿಕ್ಷಕರಂತೂ ಪ್ರಾಮಾಣಿಕವಾಗಿ ಇವತ್ತು ಪ್ರತಿ ಹಳ್ಳಿ ಹಳ್ಳಿ ಗ್ರಾಮ ಗ್ರಾಮಕ್ಕೂ ಕೂಡ ಭೇಟಿಯನ್ನು ಕೊಡೋದ್ರ ಜೊತೆಗೆ ಆ ದತ್ತಾಂಶದ ಜೊತೆಗೆ ಇವತ್ತು ಜಾತಿಯ ಲೆಕ್ಕಾಚಾರವನ್ನು ಕೂಡ ಸರಿಯಾಗಿ ಮಾಡ್ತಿದ್ದಾರೆ. ಆದರೆ ಕೆಲವು ಶಿಕ್ಷಕರಿಗೆ ಅದರ ಅರಿವಿಲ್ಲದೇ ಕೆಲವು ತಪ್ಪುಗಳನ್ನು ಇವತ್ತು ಮಾಡಿರೋದು ನಮ್ಮ ಹತ್ರ ದಾಖಲೆ ಇದೆ. ನಾವು ಈಗಾಗಲೇ ಅದನ್ನು ನಾಗಮೋಹನ್ ದಾಸ್ ಅವರು ಕೂಡ ವರದಿಯನ್ನು ಕೊಟ್ಟಿದ್ದೀವಿ. ಅದರ ಜೊತೆಗೆ ಇನ್ನೂ ಜವಾಬ್ದಾರಿ ಹೆಚ್ಚಿಗೆ ಮಾಡಿ ಇನ್ನೂ ಶಿಕ್ಷಕರಲ್ಲಿ ಏನಿವತ್ತು ಪ್ರ ಕೆಲವು ಹಳ್ಳಿಗಳಲ್ಲಿ ಇವತ್ತು ಕೊರತೆ ಇದೆ. ಜೊತೆಗೆ ಕೆಲವು ಹಳ್ಳಿಗಳಲ್ಲಿ ಇನ್ನೂ ಕೂಡ ಆದಿ ಕರ್ನಾಟಕ ಆದಿ ದ್ರಾವಿಡ ಅಂತಲೇ ಬರ್ಸ್ಕೊಂಡು ಹೋಗ್ತಾ ಇದ್ದಾರೆ. ಇದನ್ನು ಎಚ್ಚೆತ್ಕೊಂಡು ಇವತ್ತು ಸೂಪರ್ವೈಸರ್ಗಳಾಗಿ ಯಾರು ಕೊಟ್ಟಿದ್ದಾರೆ ಅವರು ಕೂಡ ಎಚ್ಚೆತ್ಕೋಬೇಕಾಗಿದೆ. ಇನ್ನೂ ಕೂಡ ಸಮಯ ಇರೋದ್ರಿಂದ, ಇನ್ನೂ ಕೆಲವು ಹಳ್ಳಿಗಳ ಒಂದು ಬ್ಯಾಲೆನ್ಸ್ ಇರೋದ್ರಿಂದ ಈ ಕೂಡಲೇ ಅವರಿಗೆ ಹೆಚ್ಚಿನ ಒಂದು ಜವಾಬ್ದಾರಿಯನ್ನು ಕೊಟ್ಟು ಚುರುಕುಗೊಳಿಸಿ ಅವರನ್ನು ಸೆನ್ಸಸ್ಸನ್ನು ಮಾಡಿಕೊಡ್ಬೇಕು ಅಂತೇಳಿ ಮಾಡಿಕೊಡ್ಬೇಕು ಅಂತೇಳಿ ನಾನು ಇವಾಗ ಈ ಮುಖಾಂತರ ಒತ್ತಾಯವನ್ನು ಮಾಡ್ತಾ ಇದ್ದೀನಿ. ಜೊತೆಗೆ ಕೇಂದ್ರ ಅದು ರಾಜ್ಯ ಸರ್ಕಾರದಲ್ಲಿರುವಂತಹ ಪಕ್ಷಾತೀತವಾಗಿ ಇವತ್ತು ಕಾಂಗ್ರೆಸ್ ಕೆಲವು ಶಾಸಕರು ಮತ್ತು ಜನಪ್ರತಿನಿಧಿಗಳು, ಸಂಘ ಸಂಸ್ಥೆಯವರು ಕೂಡ ಇವತ್ತು ಪ್ರತಿಯೊಂದು ಬೆಂಗಳೂರು ಸಿಟಿಯಲ್ಲಿ ನಮ್ಮ ಕೆ ಎಚ್ ಮುನಿಯಪ್ಪನವರಾಗಿರ್ಬೋದು, ಆರ್ ಬಿ ತಿಮ್ಮಪ್ಪವರಾಗಿರ್ಬೋದು, ಜೊತೆಗೆ ಎಚ್ ಆಂಜನೇಯವರಾಗಿರ್ಬೋದು, ಇವರು ಒಂದು ಟೀಮ್ ಹೋಗ್ತಾ ಇದ್ದಾರೆ. ಅದರ ಜೊತೆಯಾಗಿ ಬಿ ಜೆ ಪಿಯಲ್ಲಿರುವಂತಹ ಗೋವಿಂದ ಕಾರಜೋಳ ಸಾಹೇಬರಾಗಿರ್ಬೋದು, ಎ ನಾರಾಯಣಸ್ವಾಮಿಯವರಾಗಿರ್ಬೋದು, ಜೊತೆಗೆ ವೆಂಕಟೇಶ್ ದೊಡ್ಡೇರಂತ ಒಂದು ವಕೀಲರಾಗಿರ್ಬೋದು, ಆಮೇಲೆ ನಮ್ಮೆಲ್ಲ ಹೋರಾಟಗಾರರು ಸಹ ಪಕ್ಷಾತೀತವಾಗಿ ಇವತ್ತು ಪ್ರತಿಯೊಂದು ಏರಿಯಾಗಳಿಗೂ ಹೋಗಿ ಇದರ ಅರಿವನ್ನು ಮೂಡಿಸ್ತಾ ಇದ್ದಾರೆ. ಹಾಗಾಗಿ ಮಾದಿಗ ದಂಡೋರದ ವತಿಯಿಂದ ನಾವು ಅವರೆಲ್ಲರಿಗೂ ಕೂಡ ನಾನು ಗೌರವಪೂರ್ವಕವಾದಂಥ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸ್ತಾ ಇದ್ದೀನಿ. ಅದರ ಜೊತೆಯಾಗಿ ಮಾದಿಗ ದಂಡೋರ ನಿರಂತರವಾದಂಥ ಮೂವತ್ತು ವರ್ಷಗಳ ಹೋರಾಟ ಇದು. ಇವತ್ತೇನು ಮೂವತ್ತು ವರ್ಷಗಳ ಹೋರಾಟದ ಪ್ರತಿಫಲ ಈ ಒಂದು ಏನು ಮಹತ್ವದಂಥ ಒಂದು ಕಾರ್ಯ ಇವತ್ತು ನಡೀತಾ ಇದೆ. ಇದಕ್ಕೆ ಮೂಲ ಪುರುಷನೇ ನಮ್ಮ ಮಂದಕೃಷ್ಣ ಮಾದಿಗ ಅಂತ ಇವತ್ತು ಇಡೀ ಪ್ರಪಂಚ ಒಪ್ಕೊಂಡಿದೆ. ಹಾಗಾಗಿ ಆ ಈ ಒಂದು ಸುಸಂದರ್ಭದಲ್ಲಿ ಅವರಿಗೆ ಪದ್ಮಶ್ರೀ ಕೂಡ ಕೊಟ್ಟಿರೋದು ನಮ್ಮೆಲ್ರಿಗೂ ಕೂಡ ತುಂಬ ಸಂತೋಷದ ವಿಚಾರ. ಅವರಿಗೂ ಕೂಡ ರಾಜ್ಯ ಸರ್ಕಾರದ ವತಿಯಿಂದ ರಾಜ್ಯ ಸರ್ಕಾರ ಇಲ್ಲಿ ಕರೆಸಿ ನಾವು ಅವರಿಗೆ ಸನ್ಮಾನವನ್ನು ಕೂಡ ನಾವು ಮಾಡ್ತೀವಿ ಅಂತೇಳಿ ಈಗಾಗಲೇ ಹೇಳಿದ್ದಾರೆ. ಹಾಗಾಗಿ ಅವರೆಲ್ಲ ಈ ಹೋರಾಟಗಾರರಿಗೂ ಮತ್ತು ರಾಜಕೀಯ ಇವತ್ತೇನು ಪಕ್ಷದಲ್ಲಿರುವಂಥ ಎಲ್ರಿಗೂ ಕೂಡ ನಾನು ಗೌರವಪೂರ್ವಕವಾಗಿ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀನಿ. ಮೊದಲನೇದಾಗಿ ಅವಕಾಶ ರಾಜ್ಯ ಸಮಿತಿ ಕೊಟ್ಟರೆ ನಾವು ಈ ಭಾಗದಲ್ಲೇ ಅವ್ರನ್ನ ಕರೆಸಿ ಒಂದು ಮಹತ್ವವಾದಂಥ ಒಂದು ಅವರಿಗೆ ಅಭಿನಂದನಾ ಸಮಾರಂಭವನ್ನು ಇಟ್ಕೋಬೇಕು ಅಂತೇಳಿ ನಾವು ತೀರ್ಮಾನವನ್ನು ಈ ಸಂದರ್ಭದಲ್ಲಿ ಮಾಡಿದ್ವಿ. ಇವತ್ತಿನ ಒಂದು ಸುದ್ದಿಗೋಷ್ಠಿ ಇರೋದು ಈಗ ಸಮಯ ಮೂರು ಹಂತಗಳಲ್ಲಿ ಇವತ್ತು ಅವರಿಗೆ ಜನಗಣತಿಗೆ ಅವಕಾಶವನ್ನು ಮಾಡಿಕೊಟ್ಟಿದ್ದು. ಮೊದಲನೇದಾಗಿ ಪ್ರತಿ ಗ್ರಾಮಕ್ಕೂ ಕೂಡ ಹೋಗಬೇಕು, ಅಲ್ಲಿ ಅವರ ಒಂದು ಮೂಲ ಜಾತಿಯನ್ನು ನೀವು ಬರ್ಸ್ಕೊಂಡು ಬರಬೇಕು ಅಂತೇಳಿ ಇವತ್ತು ಆದೇಶ ಆಗಿದೆ. ಎರಡನೇ ಹಂತದಲ್ಲಿ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಅವರಿಗೆ ಮತ್ತೊಮ್ಮೆ ಯಾರ್ಯಾರು ತಪ್ಪೋಗಿದ್ದಾರೆ ಆ ಮತ್ತೊಮ್ಮೆ ಅವರಿಗೆ ಅವಕಾಶವನ್ನು ಕಲ್ಪಿಸಿದ್ದಾರೆ. ಇನ್ನೊಂದು ಕೆಲವು ಕೆಲವರಿಗೆ ಆನ್ಲೈನ್ ಮುಖಾಂತರವಾಗಿ ಇವತ್ತು ಅವರ ಜಾತಿಯನ್ನು ಅವರು ಗುರುಸ್ಕೊಳ್ಳುವಂಥ ಅವಕಾಶವನ್ನು ಕೂಡ ಇವತ್ತು ಸರ್ಕಾರ ಕೊಟ್ಟಿದೆ. ನಾವು ಹೇಳೋದಿಷ್ಟೇ ಏನಂದರೆ, ಇವತ್ತು ಸರ್ಕಾರ ಮತ್ತೆ ಮಧ್ಯವಹಿಸಿ ನೀ ಆಯೋಗ ಆಯೋಗ ಮತ್ತೆ.
ಮಧ್ಯಪ್ರವೇಶ ಮಾಡಬೇಕು. ಜೊತೆಗೆ ಇವತ್ತೇನು ವರದಿ ಇವತ್ತು ಪ್ರತಿ ನಮ್ಗೆ ಆಯೋಗದ ಅಧ್ಯಕ್ಷ ಏನು ಹೇಳಿದ್ದಾರೆ ಅಂದರೆ, ಪ್ರತಿದಿನ ನಮ್ಗೆ ಅಪ್ಡೇಟ್ ಆಗ್ತದೆ, ಯಾರು ಎಷ್ಟು ಸೆನ್ಸಸ್ ಮಾಡಿದ್ದಾರೆ, ಏನು ಮಾಡಿದ್ದಾರೆ ಅಂತ. ನಮ್ಮಲ್ಲಿ ಕೆಲವು ದಾಖಲೆಗಳಿದೆ, ಹಾಗಾಗಿ ಅದನ್ನು ಕೂಡ ನಾವು ಆಯೋಗಕ್ಕೆ ಸೇರಿಸ್ತೀವಿ. ಅದರ ಜೊತೆ ಎಲ್ಲಿ ಏನು ಸಮಸ್ಯೆ ಆಗಿದೆ, ಯಾವ ಒಂದು ಏರಿಯಾದಲ್ಲಿ ತಾಲೂಕಲ್ಲಿ ಸಮಸ್ಯೆ ಆಗಿದೆ, ಅದನ್ನು ಆಯೋಗದ ಗಮನಕ್ಕೆ ತರ್ತೀವಿ. ಮತ್ತೆ ಅದನ್ನು ಬೇಕಾದರೆ ಮರು ಪರಿಶೀಲನೆ ಮಾಡಿ ನ್ಯಾಯಯುತವಾದಂಥ ಒಂದು ವರದಿಯನ್ನು ಈ ರಾಜ್ಯದಲ್ಲಿ ಕೊಡಬೇಕು, ಈ ತ್ವರಿತಗತಿಯಲ್ಲಿ ಕೊಡಬೇಕು. ಮತ್ತು ಎಲ್ಲ ರಂಗಗಳಲ್ಲಿ ಕೂಡ ಸಮಾಜಕ್ಕೆ ಪ್ರಾತಿನಿಧ್ಯ ಸಿಗಬೇಕು ಅನ್ನೋದೇ ನಮ್ಮ ಉದ್ದೇಶ. ಮತ್ತು ನಮ್ಮ ಹೋರಾಟಗಾರರಲ್ಲಿ ಪ್ರತಿಯೊಂದು ಪ್ರತಿ ಎಲ್ಲ ಸಂಘಟನೆಗಳು ಒಳಗೊಂಡಂತೆ ಎಲ್ರಿಗೂ ಕೂಡ ಮಾಹಿತಿ ಇದೆ. ಅದರ ಜೊತೆಯಾಗಿ ಇವತ್ತು ಆ ಒಂದು ಗ್ರಾಮ ಪಂಚಾಯಿತಿ ಮುಖಾಂತರವಾಗಿ ಕೂಡ ಎಲ್ರಿಗೂ ಕೂಡ ಮಾಹಿತಿಯನ್ನು ನಾವು ಇವಾಗ ಈಗಾಗಲೇ ಕೊಟ್ಟಿದ್ದೀವಿ. ಪ್ರತಿ ಹಳ್ಳಿಯಲ್ಲಿ ಕೂಡ ನಮ್ಮ ಹೋರಾಟಗಾರರು ಪ್ರತಿ ವಿಚಾರದಲ್ಲಿ ಕೊಟ್ಟಿದ್ದೀವಿ. ಕೆಲವು ಹಳ್ಳಿಗಳಲ್ಲಿ ಶಿಕ್ಷಕರ ಒಂದು ನಿರ್ಲಕ್ಷ್ಯತೆಯಿಂದ ಇವತ್ತು ಏರುಪೇರು ಆಗಿರ್ಬೋದು. ಅದನ್ನು ಮರುಪರಿಶೀಲನೆ ಮಾಡಲಿಕ್ಕೆ ನಾವು ಈಗಾಗಲೇ ಆಯೋಗಕ್ಕೆ.